So guys, welcome back with another videos and date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊ ಬನ್ನಿ, ಮಾತಾಡೋಣ.
ಮುಂದಿನ ಮುಖ್ಯಾಂಶಗಳು. ಪಿನ್ ಚೈತ್ರ. ಪಿನ್ ಅಷ್ಟು ಉದ್ದ ಇಲ್ಲ, ಯಾರಕ್ ಪಿನ್ ಇಟ್ರು, ಯಾವಾಗ ಪಿನ್ ಇಟ್ರು, ಆ ಪಿನ್ನಿಂದ ಯಾರಕ್ ಚುಚ್ಚಿದ್ರು, ಯಾರಕ್ ಚುಚ್ಚಿಲ್ಲ ಅಂತಾನೆ ಗೊತ್ತಾಗಲ್ಲ. ಇವ್ರು ಯಾರಿಗೆ ಹಾಲ್ ಕೊಡ್ತಾರೋ, ಯಾರಿಗೆ ಹಾಲ ಹಾಲವನ್ನ ಕೊಡ್ತಾರೋ ಅದನ್ನು ಗೊತ್ತಾಗಲ್ಲ. ಇವ್ರು ಯಾರ ಜೊತೆಗೆ 4 ದಿನ ಚೆನ್ನಾಗಿ ಇದ್ಕೊಂಡು ಚೆನ್ನಾಗಿ ಮಾತಾಡ್ತಾರೋ ಅವ್ರಿಗೆ ಈ ಬಿಗ್ ಬಾಸ್ ಮನೆಯ ಗೇಟ್ ಅಂತೂ ಓಪನ್ ಆಗೋದಂತೂ ಖಂಡಿತವಾಗ್ಲೂ ಗ್ಯಾರಂಟಿ. ನಕಲಿ ಮಂಡೋದರಿ ಸಿಗೋರ್ಗೆಲ್ಲ ಅಣ್ಣ ಅಂತಾರೆ. ಸೇಫ್ಟಿಗೋ ಅಥವಾ ಭಯಕ್ಕೋ ಅದಂತೂ ಗೊತ್ತಿಲ್ಲ, ಬಟ್ ಯಾರಿಗೆ ತಂಗಿ ಆಗ್ತಾರೋ ಇಲ್ವೋ ಅವ್ರಿಗೆ ಕ್ಲಾರಿಟಿ ಇಲ್ಲ. ತಾನು ಉಳ್ಕೊಳ್ಳೋಕೆ ಯಾರನ್ ಬೇಕಾದ್ರೂ ಮುಳುಗಿಸ್ತಾರೆ. ಮುಂದಿನ ಮುಖ್ಯಾಂಶಗಳು ರಜತ್ ಅವರ ಬಗ್ಗೆ. ಕಲಿಯುಗದ ನಕಲಿ ಭೀಮ, ಸೋಂಬೇರಿ ಸಿದ್ಧ, ಗೊರ್ಕೆ ಒಡ್ಕೊಂಡ್ ಬಿದ್ದ. ಮನೆ ಕೆಲ್ಸ ಅಂದ್ರೆ ಇನ್ನೊಬ್ಳಿಗೆ ಕೆಲ್ಸ ಕೊಡೋದು ಅಂತ ಅನ್ಕೊಂಡಿದ್ದಾರೆ. ಹಾಲ್ ಕೂಡ ಸ್ವಂತವಾಗಿ ಅವ್ರಿಗೆ ಬಿಸಿ ಮಾಡ್ಕೊಂಡು ಕುಡಿಯೋದಕ್ಕೆ ಬರೋದಿಲ್ಲ. ಕಸ ಗುಡ್ಸು ಅಂದ್ರೆ ಪೊರ್ಕೆ ಹಿಡ್ಕೊಳ್ಳೋಕ್ಕೂ ಬರೋದಿಲ್ಲ.
ಸೊ ಈ ಪ್ರೋಮೋ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಇಲ್ಲೆಲ್ಲೂ ಕೂಡ ಶೋಭಾ ಶೆಟ್ಟಿ ಕಾಣಿಸ್ತಾ ಇಲ್ಲ. ಸೊ ಇಲ್ಲಿ ಕ್ಲಿಯರ್ ಆಗ್ತಿದೆ ಶೋಭಾ ಶೆಟ್ಟಿ ಅವರು ಔಟ್ ಆಗಿದ್ದಾರೆ ಅಂತ. ನೋಡೋಣ ಎಪಿಸೋಡ್ ಏನಾಗುತ್ತೆ ಏನು ಕತೆ ಅಂತ. ಜೊತೆಗೆ ಇವಾಗ ಬಿಗ್ ಬಾಸ್ ಮೈಲಿ ವಾರ್ತೆ ಪ್ರಸಾರವಾಗ್ತಿದೆ. ಮುಖ್ಯ ಅಂಶಗಳನ್ನ ಓದ್ತಿರೋದು ನಮ್ಮ ಆಯುಷು. ಅದು ಯಾರ ಬಗ್ಗೆ ಅಪ್ಪ ಅಂದರೆ ಚೈತ್ರ ಕುಂದಾಪುರ ಅವ್ರ ಬಗ್ಗೆ. ಅಂದರೆ ಇಲ್ಲಿ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ತುಂಬ ಜನ ಸ್ಪರ್ಧಿಗಳು ಏನೇನು ಆಟ ಆಡಿದ್ದಾರೆ, ಹೇಗೆ ಆಟ ಆಡಿದ್ದಾರೆ, ಹೇಗೆ ಕಾಣಿಸ್ಕೊಂಡಿದ್ದಾರೆ, ಸ್ಪರ್ಧಿಗಳ ದೃಷ್ಟಿಯಲ್ಲಿ ಏನೇನಾಗಿದ್ದಾರೆ ಎಲ್ಲವೂ ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ. ಅದನ್ನು ಪಾಯಿಂಟ್ಗಳು ಮಾಡ್ಕೊಬಂದು ಮುಖ್ಯಾಂಶಗಳನ್ನ ಓದ್ತಾರೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ ಇದು. ಕಾದ್ ನೋಡೋಣ ಎಪಿಸೋಡಲ್ಲಿ ಯಾವ ಥರ ಇರುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.